ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಇನ್ನು ಧನುಸು ರಾಶಿ, ಭಾಗ್ಯಾಧಿಪತಿ ನಿಮ್ಮನೇಲಿ, ವಾವ್, ಗುರು ನಿಮ್ಮನ್ನೇ ನೋಡ್ತಿದ್ದಾನೆ, ಫ್ಯಾಂಟಾಸ್ಟಿಕ್. ಆಮೇಲೆ ಲಾಭಾಧಿಪತಿ ಮನೇಲಿ ಶುಕ್ರ, ಯೋಗಾಧಿಪತಿ ನಿಮ್ಮ ಮನೇಲಿ ಸೂರ್ಯ, ಮಹಾಯೋಗಾಧಿಪತಿ ಕುಜ ನಿಮ್ಮ ಮನೇಲಿ. ಏನ್ ಕೇತು ಒಬ್ಬ ಭಾಗ್ಯದಲ್ಲಿ ಕುತ್ಕೊಂಡು ಕಟಾಕ್ಬಿಟ್ಟಿದ್ದಾನೆ ಅನ್ನತಕ್ಕಂಥದ್ದು ಖಂಡಿತ ಹೇಳ್ತಾನೆ. ಅವರು ಯಾರ ಸಾರದಲ್ಲಿ ಇದ್ದಾರೆ ಅನ್ನೋದು ನೋಡ್ಬೇಕು. ಈಗ ಒಬ್ಬ ವ್ಯಕ್ತಿ ಬಂದ, ಅವನು ಕಳ್ತನ ಮಾಡ್ಲಿಕ್ ಬಂದ ಇಲ್ಲ ನಮಗೊಂದು ಒಳ್ಳೇದ್ ಮಾಡ್ಲಿಕ್ ಬಂದ. ನೀವು ಕೇಳ್ತಿರ್ತೀರಿ ಆಗಾಗ ಯಾರೋ ಪೊಲೀಸ್ ಅವ್ರನ್ನ, ಕಳ್ಳತನದ ಕೇಸಕ್ಕೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವರ ಮೇಲೆ ಕೇಸ್ ಆಗಿದೆ, ಯಾರೋ ನಮ್ಮನ್ನ ಬೆದರಿಸ್ತಿದ್ದಾರೆ ಅಂದ್ರೆ ಇವರು ಸೇರ್ಕೊಂಡು ಬೆದರಿಸಿದ್ದಾರೆ, ಈ ತರದೆಲ್ಲ ಕೇಳ್ತಿರ್ತೀರ. ಅಂದ್ರೆ ಅಲ್ಲಿ ಕುಳಿತಿರ್ತಕ್ಕಂಥ ಅಧಿಕಾರಿ ಅವನ ಭಾವದಲ್ಲಿ ಕುಳಿತಿಲ್ಲ, ಅವ್ನ್ ಬೇರೆ ಭಾವದಲ್ಲಿ ಕುಳಿತಿದ್ದಾನೆ, ಅವ್ನ್ ಬೇರೆ ಭಾವ. ಸೊ ಇಲ್ಲಿ ನೋಡಿ ಕುಳಿತಿರೋ ಭಾವಗಳು ನೋಡಿ. ಸಪ್ತಮಾಧಿಪತಿ ಬುಧ ಬಂದು ಶುಕ್ರನ್ ಛಾಯೆ, ಖಂಡಿತ ಪೆಟ್ಟು. ಶುಕ್ರ ಅವನು ಶುಕ್ರನ್ ಛಾಯೆ, ಷಷ್ಠಾಧಿಪತಿ ಪೆಟ್ಟು, ನಿಮಗೂ ಬುಧನಿಗೂ ಆಗೋಲ್ಲ. ಅದ್ರ ಮೇಲೆ ಷಷ್ಠಾಧಿಪತಿ ಶುಕ್ರನು ಷಷ್ಠಾಧಿಪತಿ, ಸೂರ್ಯನು ಷಷ್ಠಾಧಿಪತಿ, ಕುಜನು ಷಷ್ಠಾಧಿಪತಿ. Atom bomb is there for ಧನುರ್ಲಗ್ನ, ಧನುಸು ರಾಶಿ. ಹುಷಾರಾಗಿದೆ, 100% ಹೇಳ್ತಾನೆ, ಅದೊಂದಿದೆ. ಯಾಕಂದ್ರೆ ಅವ್ರು ಕುಳಿತಿರೋರು ನೋಡಿ, ನಾವು ನೋಡಿದ ತಕ್ಷಣ ಧನುಸು ರಾಶಿ ಧನುರ್ ಲಗ್ನ ಫ್ಯಾಂಟಾಸ್ಟಿಕ್ ಅಂತ ಎಲ್ಲರೂ ಹೇಳಿರ್ತಾರೆ. ಈಗ ಎಲ್ಲರೂ ಸ್ವೀಟೇ ಮಕ್ಕಳೇ, ನಾನು ಕುತ್ಕೊಂಡಿದ್ದೇನೆ, ಬಟ್ ನಂಗೆ ಡಯಾಬಿಟಿಸ್, ನಂಗೆ ಗೊತ್ತಿಲ್ಲ, ಚೆನ್ನಾಗಿ ಸ್ವೀಟ್ ತಿಂದ್ಬಿಟ್ಟು ಕಿಡ್ನಿ ಲಿವರು ಹಾರ್ಟು ಸ್ವೀಟ್ ಹಾಕೋಣ ತಿಂದಿದ್ದು. ಇತ್ತೀಚೆಗೆ ಒಬ್ರು ನನಗೆ ತಿಳಿದಿರ್ತಕ್ಕಂಥವ್ರು, ತುಂಬಾ ಆತ್ಮೀಯ ಕುಟುಂಬ, ಒಂದು ಮದುವೆ ಆದ ಹೊಸದರಲ್ಲಿ ತಿರುಪತಿಗೆ ಹೋಗಿರೋದು. ಒಂದು 5 ವರ್ಷದಿಂದ ಆಕೆ ತಿರುಪತಿಗೆ ಹೋಗ್ಬೇಕು, ತಿರುಪತಿಗೆ ಹೋಗ್ಬೇಕು, ತಿರುಪತಿಗೆ ಹೋಗ್ಬೇಕು ಅಂತ ಕುಟುಂಬ ಎಲ್ಲ ಹೇಗೋ ಮಾಡಿ ಒಂದು ಟೈಮ್ ಅರೇಂಜ್ ಮಾಡಿ ಡಿಸೆಂಬರ್ ಮೊದಲನೇ ವಾರದಲ್ಲಿ ಹೋಗ್ತಾರೆ. ಅರೇಂಜ್ ಮಾಡಿ ಹೇಗೋ ಹೋಗ್ಬಿಡ್ಬೇಕಂತ ರೂಮ್ ತಗೋತಾರೆ. ತಗೊಂಡು 4 ಗಂಡ ಹೆಂಡತಿ 2 ಮಕ್ಕಳು, ಒಂದು ಮಗು ಮೆಡಿಕಲ್ ಓದ್ತಿದೆ, ಇನ್ನೊಬ್ಬ ಮಗ PUC ಓದ್ತಿದ್ದಾನೆ, ಯಜಮಾನರು ಧರ್ಮಪತ್ನಿ.
ಊಟ ಮಾಡ್ಕೊಂಡು ಬಂದಿದ್ದಾರೆ. 4 ಜನ ಸೇಮ್ ಹೋಟ್ಲು ಸೇಮ್ ಮೀಲ್ಸು ತಿಂದಿರೋದು. ತಿರುಪತಿಗೆ ಹೋಗ್ಬಿಟ್ಟು ಬೆಳಿಗ್ಗೆ ದರ್ಶನಕ್ಕೆ ಇದಾಗಿದೆ ವ್ಯವಸ್ಥೆ. ಬಂದ್ ರೂಮ್ ತಗೊಂಡು ಹಿಂಗ್ ಮಾತಾಡ್ಕೊಂಡು ಆಕೆ ಮಲಗಿದೆ. ಯಾಕೋ ದದ್ದೆ ಆಗ್ತಿದೆ ಕಣೋ ಅಂತಕ್ಕಂಥದ್ದು. ಮಾತಾಡ್ತಾ ಮಾತಾಡ್ತಾ ನಿಂಗೆ ತೃಪ್ತಿ ಆಯ್ತಾ ಮಗ ಹೇಳ್ತಿರೋದು, ಖುಷಿನಾ ಬಂದಿದ್ದೀವಾ, ನಿನ್ಗೇನೋ ಗೊತ್ತು ನನ್ ಸಂಕಟ, ಬಾಲಾಜಿ ನೋಡ್ಬೇಕಿತ್ತು, ಬಾಲಾಜಿ ನಂಗೆ ಈಗ ತೃಪ್ತಿ ಆಯ್ತು, ಇನ್ನೊಂದು ನೋಡ್ಬಿಟ್ರೆ ಸಾಕು ಕಣೋ, ಕರ್ಕೊಂಡ್ ಬಂದ್ರಲ್ಲ ಸಾಕು ಅಂತ ಹೇಳೋಷ್ಟರಲ್ಲಿ ನಾಲ್ಗೆ ಒಂಥರ ಮಂದ the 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 ಬಾಯಲ್ಲಿ ನೊರೆ ಬಂದು ಹಿಂಗ್ ತಲೆ ವಾಲ್ಸಿದೆ. ಗಾಬರಿ ಬಿದ್ದು ಎಬ್ಬರಿಸ್ತಾರೆ, ಪ್ರಜ್ಞೆ ಎಲ್ಲ ತಗೊಂಡೋದ್ರೆ ಡಾಕ್ಟರ್ ಫುಡ್ ಪಾಯ್ಸನ್ ಅಂತಾರೆ. ಇವ್ರಿಗೇನೂ ಆಗಿಲ್ಲ ಮೂವರಿಗೂ. ಆಕೆಗೆ ಕೋಮಾಗ್ ಜಾರಿ ಮಧ್ಯರಾತ್ರಿ ಇಲ್ಲ. ಏನ್ ಹೇಳ್ತೀರಿ? ತಿಂದಿದ್ದೆಲ್ಲ ಅದೇ ಊಟ, ಆದ್ರೆ ಆಕೆಗೆ ಅದೇ ಊಟ ವಿಷವಾಗಿ ಮಾರ್ಪಾಟಾಗಿದೆ. ಅದೊಂದು ಕಾರಣ ಅಷ್ಟೇ. ஒரு ಕಾರಣಮಿಲ್ಲ ಆಮೇಲೆ ஒரு ಕಾರ್ಯಮು ನಡಕ್ಕಾದಂತ ಹೇಳ್ತಾರೆ. Everything is there is a reason ಅಂತ ಹೇಳ್ತೀವಿ ನಾವು. ಆಗುವುದು ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ನೋಡಿ, ತಿರುಪತಿಗೆ ಹೋಗಿ ಆ ತಾಯಿ ಜೀವ. ಸೊ ನಿಮಗೆ ಧನುಸು ರಾಶಿಯವರಿಗೆ ಕುಳಿತಿರ್ತಕ್ಕಂಥದ್ದು ನನ್ನ ಲೆಕ್ಕಾಚಾರದಲ್ಲಿ ಹೇಳ್ತಾನೆ, it's a dangerous threat 100%. Already ನೋಡಿ, ಒಂದು ಬಳ್ಳಾರಿನಲ್ಲಿ ನಡೆದಿರ್ತಕ್ಕಂಥ ಒಂದು ದೊಂಬಿ ಗಲಾಟೆ, ಇನ್ನೊಂದು ಅದ್ರಲ್ಲಿ ಒಬ್ರು ಧನುಸು ರಾಶಿ, ಧನುರ್ಲಗ್ನ, ಬಾಡಿ ಗಾರ್ಡು, ಡಮ್ ಶೂಟು, ನೋಡಿ ಏನ್ ನಡೆದಿದೆ ಅಲ್ಲಿ ಕತೆಗಳು. ತಪ್ಪು ಸರಿ ಅಲ್ಲಿ ಬೇರೆ, ಅಲ್ಲಿ ನೋಡಿ ಅಲ್ಲಿ ಯಾರ್ಯಾರು ಕೂತಿದ್ದಾರೆ, ಷಷ್ಠಾಧಿಪತಿ ಒಂದು ಬ್ಯಾನರ್ ವಿಚಾರ, ಇನ್ನೊಂದು ಪುತ್ತಳಿ, ಅದೆಲ್ಲ ಒಂದು ಕಾರಣ ಅಷ್ಟೇ. ಬಂತ ತಲೆಗೆ ಸುತ್ಕೊಂತ ಮುಖ್ಯಮಂತ್ರಿಗಳ ಸಮೇತ ಕರೆದು ಏನ್ರಿ ಇದು, ಇದು ಹೋಗಿ ಈ ತರ ಪೆಟ್ರೋಲ್ ಬಾಂಬು, ಬೇರೆ ಬೇರೆ ಕತೆಗಳು, ಏನೇನೋ ವಿಡಿಯೋಸು ಅದು ಇದು ಬರ್ತಿದೆ. ಉದ್ದೇಶ ಅದು ಅಲ್ಲಿ ಇರೋಲ್ಲ, ಅದು ಬೇರೆ ಏನೋ ವಿಚಾರ. ಅಲ್ಲಿ ನೋಡಿದ್ರೆ ಸಣ್ಣ ವಿಚಾರ ದೊಡ್ಡದಾಗಿ ಒಂದು ಜೀವವನ್ನೇ ತೆಗೆಸಿಟ್ಟಿದೆ, ತಲೆನೋವು ತಂದಿಟ್ಟಿದೆ. 100% ಧನುಸು ರಾಶಿಗೆ ಆಪತ್ತುಂಟು. ಯಾರ್ದೋ ಯಾರ್ದೋ ತಲೆನೋವುಗಳು ನಿಮ್ ತಲೆಗೆ ಸುತ್ಕೊಳ್ತಕ್ಕಂಥದ್ದಾಗುತ್ತೆ. ಆಲ್ರೆಡಿ ಕಾನೂನು ಸಂಕಷ್ಟ ಇತ್ತು, ನಿಮ್ಮನ್ನು ಒಂದ್ ಸ್ವಲ್ಪ ಗುರು ಬಚಾವ್ ಮಾಡ್ತಾನೆ. ಈಗ ರಾಹು ಮೂರನೇ ಮನೆ, ಅವನೂ ನೋಡ್ತಿದ್ದಾನೆ, ಶನಿಯು ನಾಲ್ಕನೇ ಮನೆ, ಪರವಾಗಿಲ್ಲ. ಆದರೆ ಮೇ ನಂತರ ಸುರುಳಿ ಆಗ್ಬಿಡುತ್ತೆ, ನೆನ್ಪಿಟ್ಕೊಳ್ಳಿ, ಹುಷಾರ್. ಅಪವಿತ್ರ ಮೈತ್ರಿಗಳು, ಅಪವಿತ್ರ ವ್ಯವಹಾರಗಳು, ಅಪವಿತ್ರ ಗೊತ್ತಿಲ್ಲದ ವ್ಯವಹಾರಗಳು, ಆತುರದ ವ್ಯವಹಾರಗಳು, ಅದು ಟ್ರೇಡಿಂಗ್ ಇರ್ಬೋದು, ಸ್ಟಾಕ್ ಮಾರ್ಕೆಟ್ ಇರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಬೇರೆ ಬೇರೆ ಪ್ರತಿ ಹೆಜ್ಜೆಯು ಧನುಸು ರಾಶಿ ಹುಷಾರಾಗಿರ್ಬೇಕು. ದಾಂಪತ್ಯದಲ್ಲಿ ಏನಾದ್ರೂ ಕಲಹ ಇತ್ತು, ಗುರು ವಕ್ರ ಡೈವರ್ಸ್ ಪಕ್ಕ. ಡೈವರ್ಸ್ ಬಂದ್ ಬಂದ್ ನಿಂತಿದೆ ಅಂದ್ರೆ ನಿಮಗೆ ಕಾಂಪನ್ಸೇಷನ್ಸು ಇನ್ನೊಂದು ಇನ್ನೊಂದು ಅನ್ನತಕ್ಕಂಥದ್ದು ಪಕ್ಕ. ಮೊನ್ನೆ ಒಂದ್ ಪಾಪ ಕುಟುಂಬ ಮಹಮದೀಯ ಕುಟುಂಬ, ತಾಯಿ ಜೀವ, ಏನೂ ಹೇಳಿಲ್ಲ. ಜಾತಕ ಇಟ್ಟಿದ ತಕ್ಷಣ ನೀನು ಮಗನಿಗೆ ಡೈವರ್ಸ್ ಜಾತಕಮ್ಮ, ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾನೆ, ಮಾಡದ ತಪ್ಪಿಗೆಲ್ಲ ಅವನನ್ನ ಚೇಸ್ ಮಾಡುತ್ತೆ ಅಂದ್ರೆ ಆಗಿದೆ. ಕಾರ್ ತಗೊಂಡ್ ಬಂದಿದ್ದಾನೆ, ಸಣ್ಣದಾಗಿ ಮಗು ದಿಢೀರಂತ ಅಡ್ಡ ಬಂದ್ಬಿಟ್ಟಿದೆ ಹುಸೇನ್ ಬೈಗೆ, ಸುಮ್ಮನೆ ಟಚ್ ಆಗಿರೋದಷ್ಟೇ, ದೊಡ್ಡ ಕೇಸಾಗಿ ದೊಡ್ಡ ಹುಡುಗಿ, ಯಾಕೋ ಮದುವೆ ಆಗಿರೋ ಹುಡುಗಿ ಸಣ್ಣದಾಗಿ ಮುನಿಸ್ಕೊಂಡು ತಾಯಿ ಮನೆಗೆ ಹೋಗಿ ಬರ್ತೀನಿ ಅಂದವಳು ಬರ್ಲೇ ಇಲ್ಲ. ಹೋಗಿ ಮಾತಾಡಕ್ ಹೋದ್ರೆ ಹಾಕೊಂಡು ಜಡ್ಜ್ ಬಿಟ್ಟು ಇಲ್ಲಿರೋ ಎರಡು ಹಲ್ಲು ಹೊಡೆದಾಕ್ಬಿಟ್ಟಿದ್ದಾರೆ. ಹೊಡೆದಾಕಿದ್ದಲ್ದೆ ಅವ್ರ ಮೇಲೇನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಟ್ರಾಸಿಟಿ ಕೇಸು, ಇನ್ನೊಂದು ಡೌರಿ ಕೇಸು, ಅದು ಇದು. ನಿನ್ನ ಮಗನನ್ನು ಬೆನ್ನಟ್ಟಿ ಬರುತ್ತವೆ ಸಮಸ್ಯೆಗಳು. ಅದರಲ್ಲೂ ಪತ್ನಿಯೇ ಅವನಿಗೆ ವಿಲನ್ ಆಗ್ತಾಳೆ ಅಂದ್ರೆ ಇವತ್ತು 50 ಲಕ್ಷ ಕಾಂಪನ್ಸೇಷನ್ ಕೊಡು, ಹಾಗೆ ಹೀಗೆ. 2 ತಿಂಗಳು ಸಂಸಾರ ಮಾಡಿಲ್ಲ, ಬೆದರಿ ಬಿಟ್ಟಿದ್ದಾನೆ ಮಗು, ಕದಡಿ ಬಿಟ್ಟಿದ್ದಾನೆ. ನೋಡಿ, ಈ ರೀತಿ ಹುಡುಕೊಂಡು ಬರ್ತವೆ ಮಕ್ಕಳ. ಶನಿ ಒಬ್ಬ ನೋಡ್ತಿದ್ದಾನೆ, ನೆನ್ಪಿಟ್ಕೊಳ್ಳಿ. ನಿಜ ಹೇಳ್ಬೇಕು ಅಂದ್ರೆ 10th ಭಾವದಿಂದ ನಿಮಗೆ ಅವನು ಗುರುಸಾರದಲ್ಲಿ ನೋಡ್ತಿದ್ದಾನೆ, ಅಷ್ಟಮವನ್ನ ನೋಡ್ತಿದ್ದಾನೆ, ನಿಮ್ ದಶಮ. ಸೊ ಪ್ರೊಫೆಷನ್ ಅಲ್ಲಿ ಸ್ವಲ್ಪ ಚೇತರಿಸ್ಕೋತೀರಿ. ಈಗ ನಿಮಗೆ ಬಲ ಕಡಿಮೆ, ನಾನು ಹೇಳ್ತೇನೆ ನೋಡಿ, ಹೆಚ್ಚು ಕಡಿಮೆ ಒಂದು 15 12 + 5 17 ತಿಂಗಳು ನಿಮ್ಮ ಬಲ ಅಲ್ಲ. ನಿಮ್ ಕೈ ಮುಗಿತಾನೆ ಧನಸ್ಸು ರಾಶಿ ಎಲ್ಲ ನ್ಯೂಟ್ರಲ್ಗೆ ಇಟ್ಕೊಂಬಿಡಿ, ನನ್ನ ಅನುಭವ. ಯಾಕಂದ್ರೆ ಇವ್ರುಗಳು ಕುಳಿತಿರೋದೆಲ್ಲ ಕುಜ ನೋಡಿ ಶುಕ್ರನ್ ಸಾರ, ಸೂರ್ಯ ನೋಡಿ ಶುಕ್ರನ್ ಸಾರ, ಗುರುವಿಗೂ ಶುಕ್ರನ್ಗೆ ಆಗೋಲ್ಲ ಮಕ್ಕಳೇ, ಆಯ್ತಾ? ಆಮೇಲೆ ನೋಡಿ ಸಬ್ಲಾರ್ಡ್ನ ನೋಡ್ತೀವಿ ನಾವು, ರಾಹು ಸಾರ, ಅವನ್ ಬಲವಾಗಿದ್ದಾನೆ. ಸೂರ್ಯನಿಗೂ ನೋಡಿ ಸಬ್ಲಾರ್ಡ್ ತಗೊಂಡ್ ಬಂದ ಅಂದ್ರೆ ಅಷ್ಟಮಾಧಿಪತಿಯ ಸಾರ, ಶುಕ್ರನ್ ತಗೊಂಡ್ರೆ sublord, sub sublord, super sublord ಎಲ್ಲರೂ ಕೂಡ ಶುಕ್ರನ್ ಸಾರವೇ, ಖಂಡಿತ ತಲೆನೋವು ತಪ್ಪಿದ್ದಲ್ಲ. ಆಮೇಲೆ ಬುಧ ನೋಡಿ ಕೇತು ಸಾರ, ಅವನು ಕೇತು ಯಾರ ಸಾರದಲ್ಲಿದ್ದಾನೆ? ಶುಕ್ರನ್ ಸಾರ. ಹೇಗೆ ಗುರು ಒಬ್ಬ ಉಸಿರಾಡಿಸ್ತಿದ್ದಾನೆ, ಶನಿ ಒಬ್ಬ ಉಸಿರಾಡಿಸ್ತಿದ್ದಾನೆ, ನಿಜ ಹೇಳ್ತಿದ್ದಾನೆ. ಸೊ ನಿಮ್ಮ ಬಲ ಅಲ್ಲ. ಈಗ ನೀವೊಂದು ಪ್ಲೇ ಗೇಮ್ ಆಡ್ಬೇಕಾಗುತ್ತೆ. ಆಗ ನೋಡಿ ನಾವು ದಾರಿ ಚೆಕ್ಮೇಟ್ ಮಾಡ್ತೇವೆ. ನೀವೇನು ಮಾಡಬೇಡಿ, ನಿಮ್ಮ ಪತ್ನಿ ಇಲ್ಲ ನಿಮ್ಮ ಪತಿಯ ಮುಖೇನ, ಆಗ ಅವ್ರ ಮುಖೇನ ಕನ್ಸಲ್ಟೆನ್ಸಿ ವ್ಯವಹಾರಗಳು, property consultancy, management consultancy, technical consultancy, IT consultancy, placement consultancy, detective consultancy, security consultancy, ಈ ಥರದ್ದು ಮಾಡತಕ್ಕಂಥದ್ದು ಮಾಡಬೇಕು. ನೀವು ಮುಂದಕ್ಕೆ ಹೋಗ್ಬಾರ್ದು, ನೀವ್ ಹಿಂದಕ್ಕೆ ನಿಂತ್ಕೋಬೇಕು. ಈಗ ನಿಮ್ ಬಲ ಇಲ್ಲ, ನೀವೇನ್ ಮಾಡೋಕ್ ಹೋದ್ರೂ ತೂತೆ ಎಲ್ಲೆಲ್ಲಿಂದಲೂ ಸುತ್ಕೊಂಡ್ ಬರುತ್ತೆ. 7ನೇ ಮನೇಲಿ ಬೇರೆ ಒಂಟಿ ಗುರು, ನೀವು ಕೊಡೋದು ಕೊಟ್ಟು ಅವ್ನು ಬಂದು ನಿಮ್ಮ ಮನೆಯಲ್ಲೇ ಕೂತ್ಕೊಬಿಟ್ಟು ನಿಮ್ಗೆ ವಾರ್ ಝೋನ್ ಡಿಕ್ಲೇರ್ ಮಾಡ್ತಕ್ಕಂಥದ್ದಾಗುತ್ತೆ. ಧನುಸು ರಾಶಿ ಮಕ್ಕಳೇ, ದುರ್ಗೆಯನ್ನೇ ಪೂಜೆ ಮಾಡ್ಬೇಕು ನೀವು. ಹೌದು, ಚತುರ್ಗ್ರಹಗಳು, ಶನಿ ಒಬ್ಬ ನೋಡ್ತಿರೋದನ್ನ ಗುರುಸಾರದಿಂದ ಏನೋ ಹಂಗ್ ತುಟುಕ್ತೀರಿ. ಊಟ ಬಟ್ಟೆ ಗತ್ತು, ದೊಡ್ಡದಾಗ್ ಸೆಂಟು, ಹೊಟ್ಟೆ ತುಂಬಾ ಊಟ, ಎಲ್ಲ ತಲೆನೋವುಗಳು ಬರುತ್ತೆ. ಗೌರ್ಮೆಂಟ್ ಇಂದ ದಂಡನೆ, ಟ್ಯಾಕ್ಸುಗಳು.
ಎಂತೆಂಥದ್ದು ಎಲ್ಲೆಲ್ಲಿಂದಲೋ ಹುಡ್ಕೊಂಡು ಬರ್ತಕ್ಕಂಥದ್ದಾಗುತ್ತೆ ತಲೆನೋವುಗಳು. ಹುಷಾರ್ ಮಕ್ಕಳೇ, ಮನೆಗೆ ನುಗ್ಗಿ ಹೊಡಿತಾರೆ, ಅಲ್ಲಿ ನಡೆಯುತ್ತೆ. ನಾನು ಹೇಳಿದ್ದೆ, ಕುಜ ರಾಹು ಶನಿ ಇದ್ರೆ ಯುದ್ಧಗಳೇ ಯುದ್ಧಗಳೇ ಅಂತ. ನೋಡಿ ನಡೀತಿರೋದು. ಅದ್ರ ಹಿಂದ್ಗಡೆ ಒಂದು ದೊಡ್ಡ ಗುಪ್ತ ಸನ್ನಾಹಗಳಿದೆ, ಅದನ್ನ ಬಿಡಿಸ್ತೇನೆ ನಾನು ಮುಂದಿನ ದಿನಗಳಲ್ಲಿ. ಹೇಳಿದ್ದೆ, ಹಿಂದೆಯೇ ಹೇಳಿದ್ದೆ, ಅವನು ಹುಚ್ಚ ಟ್ರಂಪಣ್ಣ ಏನೇನೋ ಮಾಡ್ತಾನೆ ಅಂತ. ನೋಡಿ, ವೆನೆಜುಲಾಗೆ ನುಗ್ಗಿ ಅವನು ಅಧ್ಯಕ್ಷನನ್ನ ಎತ್ತಾಕೊಂಡು ಬಂದಿದ್ದಾನೆ. ಅದೊಂದು ಸುಮ್ಮನೆ ಕಾರಣ ಅಷ್ಟೇ. ನೆನ್ಪಿಟ್ಕೊಳ್ಳಿ, ಯಾವಾಗೆಲ್ಲ ಅಮೆರಿಕದ ಆರ್ಥಿಕ ಸ್ಥಿತಿನಲ್ಲಿ ಒಂದು ಆಟೋ ಬಾಂಬ್ ಬರುತ್ತೆ, ಅವರೊಂದು ಯುದ್ಧ ಡಿಕ್ಲೇರ್ ಮಾಡ್ತಾರೆ, ಡೈವರ್ಷನಲ್ ಪಾಲಿಟಿಕ್ಸ್ 100%. ಯಾಕಂದ್ರೆ ಅವನು ಸಿಂಹ ಲಗ್ನ ಹುಚ್ಚ. ಸೂರ್ಯ ನೋಡಿ, ಕುಜ ನೋಡಿ, ಬುಧ ನೋಡಿ, ರಾಹು ಬೇರೆ, ಲಗ್ನದಲ್ಲಿ ಕೇತು, ಅವನ್ ಮಾಡೋದೆಲ್ಲ ಎಡವಟ್ಟೆ. ಯಾರಾದ್ರೂ ಅವನ್ ಸಪೋರ್ಟ್, ಯಾರ್ಯಾರು ಅವನ್ ಸಪೋರ್ಟ್ಗಿದ್ದಾರೆ ಅಂತ ಗಮನಿಸಿ ನೋಡಿ. ಅರ್ಜೆಂಟೈನಾ, ಮೆಕ್ಸಿಕೋ. ನನಗ್ ಭಯ ಇರೋದೇನ್ ಗೊತ್ತಾ, ಎಲ್ಲಿ ಇರಾನ್ ಮೇಲೆ ಏನ್ ಮಾಡ್ತಾನೋ ಅಂತ. 100% next target is Iran. ಇವನೇನೋ ಮಾಡ್ತಾನೆ ಅವನು, ಬರ್ದಿಟ್ಕೊಳ್ಳಿ. Oil countries, Kuja, Rahu, Shani, already Saudi, Yemen, Syria, UAE ಬಾಂಬುಗಳು ಸುರಿಮಳೆ ಆಗ್ತಿದ್ದಾವೆ. ಎಣ್ಣೆ ಇರುವ ಬೆಂಕಿ ಉಗುಳುವ ನಾಡುಗಳು ಬೆಂಕಿ ಉಗುಳು ಬಿಡುತ್ತವೆ ಅಂತ ಹೇಳ್ಬಿಟ್ಟು ಕುಜರಾಹು ಸಂಧಿಗೆ ಹೇಳಿದ್ದೆ. ಈಗ ನೋಡಿ ಆಲ್ರೆಡಿ ನಡೀತಿದೆ. ಹೊಸ ವರ್ಷದ ಆರಂಭದಿಂದಲೇ ಶುರು ಹಚ್ಕೊಬಿಟ್ಟಿದ್ದಾರೆ. ಅದು ಸುಮ್ಮನೆ ವೆನೆಜುವೆಲಾ ಕತೆ. ಅಲ್ಲಿರೋ ಪೆಟ್ರೋಲ್ನ ಬಾಚ್ಕೊಳ್ಳಕ್ಕೆ, ದೋಚ್ಕೊಳ್ಳಕ್ಕೆ. ಯಾಕಂದ್ರೆ ವೆನೆಜುವೆಲಾ is supplying ಚೈನಾಗೆ ಹೈಯೆಸ್ಟ್ ಪೆಟ್ರೋಲ್, ಒಳ್ಳೆ ಡಿಸ್ಕೌಂಟ್ ರೇಟಲ್ಲಿ ಕೊಡ್ತಿದ್ದಾನೆ. ಇದೆಲ್ಲ ಇದೆ, ನಿಮಗೆ ಗೊತ್ತಿಲ್ಲ. ಅದೃಷ್ಟಕ್ಕೆ ನಮ್ಮ ಭಾರತ ಸ್ವಲ್ಪ ಕೊಂಡ್ಕೋತಿದೆ ವೆನೆಜುವೆಲಾ ಇಂದ. ಹೈಯೆಸ್ಟ್, ಪ್ರಪಂಚದ ಅತಿ ಹೆಚ್ಚು ತೈಲ ಖಜಾನೆ ಇರೋದೇ ಅಲ್ಲಿ. ಇದೆಲ್ಲ ಇದೆ. ಸೊ ಆ ರೀತಿ ದಂಡಯಾತ್ರೆಗಳು ಧನಸ್ಸು ರಾಶಿಗೆ ನಡೆಯುತ್ತೆ. ದಯಮಾಡಿ ಹೇಳ್ತೇನೆ, ಯಾರಾದ್ರೂ ಏನ್ ಮಾಡ್ಬೇಕು ಅಂದ್ರೆ ಒಂದ್ 5 ಜನ, ಏನ್ ಮಾಡ್ಬೇಕಂದ್ರೆ ಒಂದ್ 5 ಜನ ಅನುಭವಸ್ಥರ ಹತ್ರ ಹೋಗಿ. ಒಂದು ಹೋಟೆಲ್ ವ್ಯಾಪಾರ ಮಾಡ್ತೀನಿ ಅಂದ್ರೆ ಒಂದ್ 5 ಜನ ಹೋಟೆಲ್. ಶುಕ್ರ ಖಂಡಿತ ಹೇಳ್ತಾನೆ, ಚಾಯ್ ಪಾಯಿಂಟ್ ರಕ್ಕೆಂಗೆ, ಇಡ್ಲಿ ಪಾಯಿಂಟ್ ರಕ್ಕೆಂಗೆ, ಬಟ್ಟೆ ಅಂಗಡಿ ಇಟ್ಬಿಡ್ತೀನಿ, ಇನ್ನೊಂದು ಇಟ್ಬಿಡ್ತೀನಿ, ಬಂಗಾರದ ಅಂಗಡಿ ಇಟ್ಬಿಡ್ತೀನಿ, ಇದೆಲ್ಲ ನಡೀತವೆ. ಹೇಳ್ದಾಗೆ ಬಂಗಾರದ ಕಳ್ಳತನಗಳು, ಬಂಗಾರದ್ದು ಸಿಕ್ಕಾಬಟ್ಟೆ ನಡೀತವೆ ಅಂದ್ರೆ 2-3 ಶೋರೂಮ್ಗಳಿಗೆ ಕೈ ಇಟ್ಟು ಇನ್ನೂ ಸಿಕ್ಕಿಲ್ಲ ಸ್ವಾಮಿ, ಇನ್ನೂ ಅದ್ರ ಕ್ಲೂ ಕೂಡ ಸಿಕ್ಕಿಲ್ಲ ಅಂತದ್ ನಡೀತಿದೆ. Very careful. ಒಳ್ಳೆ ಚಾರ್ಟರ್ಡ್ ಅಕೌಂಟೆಂಟ್ನ ಕೇಳಿ, ಒಳ್ಳೆ ಲಾಯರ್ನ ಕೇಳಿ, ಬಿಸ್ನೆಸ್ ಎಕ್ಸ್ಪರ್ಟ್ನ ಕೇಳಿ, ನನ್ನ ಬಲ ಹೀಗೆ ಹೇಗಿದೆ. ಸಾಲ ಮಾಡಿ ವ್ಯಾಪಾರ ಮಾಡಬೇಡಿ, ಸಾಲ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. Stay cool. ವಿದ್ಯಾರ್ಥಿಗಳ ಬುದ್ಧಿ, ಕಲಾರಂಗದಲ್ಲಿರೋರ್ಗಂತೂ ಒಂಥರ ಅರ್ಧ ಬಲ.
ಪಾಲಿಟಿಕ್ಸ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಅರೆಸ್ಟೇ ಉಂಟು, ದೊಡ್ಡ ಹೆಸರು ಕೆಡ್ಸ್ಕೊಬಿಡ್ತೀರಿ. ಅದ್ರಲ್ಲಂತೂ ಮೇ ಮೇಲೆ ಉಲ್ಟಾ ಪಲ್ಟಾ ಫೆಬ್ರವರಿಯಿಂದಲೇ ಸ್ಟಾರ್ಟ್ ಆಗ್ಬಿಡುತ್ತೆ. ತುಂಬಾ ಹುಷಾರಾಗಿರಿ ಧನಸ್ಸು ರಾಶಿ ಅನುಭವಸ್ಥರು. ಈ 17-18 ತಿಂಗಳು ನಾವು ಯಾವುದೇ ಬಾವಿ ತೋಡಕ್ ಹೋಗಲ್ಲ. ಇರೋ ಬಾವಿನಲ್ಲಿ ಎಷ್ಟೋ ನೀರು ಬರ್ತಿದೆ, ಅದನ್ನು ಉಳಿಸ್ಕೋತೇವೆ ಅನ್ನತಕ್ಕಂಥ ಒಂದು ಛಾಯೆಗೆ ಹೋಗ್ತಕ್ಕಂಥದ್ದು ಮಾಡಿ. ಮನೆಯಲ್ಲಾಯಿತು ಅಂದ್ರೆ ಸಪ್ತ ಗ್ರಹಗಳು ಕೂಡ ಬಾಧಕಾರಕ ಆಗಿರೋದ್ರಿಂದ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಒಂದು ಸಪ್ತಮಂಡಲ ಚಕ್ರ, 7 ಒಂದೊಂದು ಹೆಜ್ಜೆನೂ ನಿಮ್ಗೆ ಉಲ್ಟಾ ಆಗ್ಲಿಕ್ಕೆ ಬರುತ್ತೆ. ಒಂದ್ ಸಣ್ಣ ವ್ಯಾಪಾರ ಅಂದ್ರೂ ಉಲ್ಟಾ ಸಾಲಕ್ಕೆ ಬಿದ್ದ್ಬಿಡ್ತೀರಿ. ಅದನ್ನಿಟ್ಟು ನಿತ್ಯ ಧೂಪ ದೀಪ ಕಂಪಲ್ಸರಿ. ಪ್ರತಿ ಶುಕ್ರವಾರ ಒಂದ್ 5 ಇಲ್ಲ 6 ಹಸುವಿಗೆ ಪೂಜೆ, ಗೋಮಾತೆಗೆ ಪೂಜೆ, ಅಕ್ಕಿ ಬೆಲ್ಲ ತಿನ್ಸಿ. ಹಾಗೆ ಅದರ ಜೊತೆಲಿ ಆಯ್ತು ಅಂದ್ರೆ ಒಂದು 6 ಜನ ಮುತ್ತೈದೆ ಸ್ತ್ರೀಯರಿಗೆ ದೇವಸ್ಥಾನದಲ್ಲಿ ಮಡ್ಲಕ್ಕಿ ತುಂಬಿಸೋದು, ಫಲತಾಂಬೂಲ ಕೊಡೋದು, ಇಷ್ಟು ಮಾಡಿ. ಪರಸ್ತ್ರೀಯರಿಂದ, ಪರಪುರುಷರಿಂದ, ದಿಢೀರ್ ದುಡ್ಡಿಂದ, ದಿಢೀರ್ ಸಕ್ಸಸ್ ಇಂದ, ದಿಢೀರ್ ಲಾಭದಿಂದ, ದಿಢೀರ್ ವ್ಯಾಪಾರದಿಂದ, ದಿಢೀರ್ ಪಾರ್ಟ್ನರ್ಶಿಪ್ ಇಂದ, ಎಲ್ಲದರಿಂದಲೂ ಹಿಂಗ್ ತಟಸ್ಥ ಇಟ್ಟು ಇರ್ಬೇಕು. ರಾಮರಂತವ್ರು 14 ವರ್ಷ ಇದ್ರು, ಪಾಂಡವರಂತವ್ರು ಅಷ್ಟು ಜಗಜಟ್ಟಿಗಳು 13 ವರ್ಷ ತಟಸ್ಥರಿದ್ರು. ನಿಮ್ಗೊಂದು 17-18 ತಿಂಗಳು ತಣ್ಣಗಿರೋಕ್ಕಾಗೋದಿಲ್ವಾ? ನಿಮ್ಮ ಇಷ್ಟ. ನಾವಿರೋಲ್ಲ ಸ್ವಾಮಿ, ಮಧ್ಯಮ ವರ್ಗ, ನಾವ್ ಹಿಂಗೆ, ನಾವ್ ಮಾಡಲ್ಲ ಪರಿಹಾರ, ಎಷ್ಟು ದಿನ ಮಾಡ್ಬೇಕು, ಯಾಕಿರ್ಬೇಕು, ಹೋಗಿ ತಲೆ ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು ಬಂಡೆಗಳು ಚಚ್ಕೊಳ್ಳಿ ಅಂತಲೇ ಹೇಳೋದು ನಾವು, ಬರ್ಲೇಬೇಡಿ ಅಂತಲೇ ಅದಕ್ಕೆ ಹೇಳ್ತೇನೆ. ನೋಡಿ, ಮೊನ್ನೆ ಒಂದ್ ಮಗು ಮಾಡ್ಕೊಂಡ್ ಬಂದಿದೆ, ಇದೇ ರೀತಿ ಹೇಳಿದೆ, ನಿನ್ನ ಮಗಳು ಹೇಳ್ದೆ ಕೇಳ್ದೆ ಎಡವಟ್ಟು ಮದುವೆ ಮಾಡಿ ಇಡೀ ಮನೆತನವನ್ನ ಕೋರ್ಟಿಗೆ ತಂದು ನಿಲ್ಸುತ್ತೆ ಅಂದ್ರೆ ಅದಾಗ್ಬಿಟ್ಟಿದೆ. ತಾಯಿ ನೋಡಿ ಗುರೂಜಿ, ನೋಡಿ ಗುರೂಜಿ, ನನಗ್ ಚೀಟ್ ಮಾಡ್ಬಿಟ್ಟ ಅಂತ ಕೋರ್ಟಲ್ಲಿ ಹೋಗಿ ಕೇಸಲ್ಲಿ ನಿಂತ್ಕೊಂಡಿದ್ದ ಹುಡುಗಿ. ಈಗ ಅವನ್ಗೆ ಅವಳು ಬೇಡ ಅಂತಾನೆ. ಇಲ್ಲಲ್ಲ ಪುಟ್ಟ, ಬೇಡ ಅಂದ್ಮೇಲೆ ಕೋರ್ಟ್ ಕೂಡ ಇಷ್ಟವಿಲ್ಲದ ಮದುವೆ ಹೋಗು ಅಂತ ಹೇಳೋದನ್ನ ಬರ್ತಾ ಇರ್ಬೇಕು. ಮದುವೆ ಆಗಿ ವರ್ಷಗಟ್ಟಲೆ ಸಂಸಾರ ಮಾಡಿರೋರ್ಗೆ ಡೈವೋರ್ಸ್ಗೆ ಅಪ್ಲೈ ಮಾಡಿದ್ರೆ ನನಗೆ ಇಷ್ಟ ಇಲ್ಲ ಅಂದ್ರೆ ನಾವು ವಾಪಸ್ ಹೋಗು ಅನ್ನುತ್ತೆ. ಅಂದ್ರೆ ನೀವು ಮದುವೆ ಆಗಿರೋದು ಪ್ರೂಫ್ ಇಲ್ಲ, ಏನೂ ಇಲ್ಲ. What you will claim? ನೋಡಿ, ಕರ್ಮ ಬಿಡುವುದಿಲ್ಲ ಅನ್ನೋದಿದೆ. ನಾವು ಹೇಳಿದ್ರೆ ಕೇಳೋದಿಲ್ಲ. ನಿಮ್ ಮಗಳಿಗೆ ನೋಡಿ, ಇನ್ನೊಂದು ಜಾತಕ ಮಕ್ಕಳೇ ತುಂಬಾ ಸಂಕಟ ಆಗುತ್ತೆ, ಏನ್ ಹೇಳಿದ್ರು ಕೇಳಿಲ್ಲ. ಒಂದೇ ಮಾತು ಜಾತಕ ಇಟ್ಟಿದ ತಕ್ಷಣ ನಿನ್ ಮಗಳಿಗೆ ಬರೋದು ಅವನ ದೇಹದಲ್ಲಿ ನ್ಯೂನತೆ ಇರ್ಬೇಕು, ಅಂಥದ್ದೇ ಬರೋದು. ಹುಡುಗಿ ಒಳ್ಳೆ ಬ್ಯಾಂಕಲ್ಲಿ ಒಳ್ಳೆ ಅಧಿಕಾರಿ, ಅವನ ದೇಹದ ಒಂದು ಅಂಗದಲ್ಲಿ ದೋಷ, ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆ ಸಂಪಾದನೆಯಲ್ಲಿದ್ದಾನೆ, ಅಲ್ಲಿರೋದೇ ಅದು, ಅವಳ ಇಷ್ಟದ್ದೇ ನಡೆಯುತ್ತದೆ. ನಮ್ಗಾಗಲ್ಲ ಸ್ವಾಮಿ, ನಮ್ಗೆ ಇಷ್ಟ ಇಲ್ಲ, ನಿಮ್ ಇಷ್ಟ ಸ್ವಾಮಿ, ಯಾಕೆ ಬಂದ್ರಿ ಕೇಳೋಕೆ? ದುಡ್ಡು ವೇಸ್ಟು, ಟೈಮು ವೇಸ್ಟು, ನನ್ನ ವಿದ್ಯೆನ ಅವಮಾನಿಸ್ಬೇಡಿ, ಇಲ್ಲಿ ಬರ್ದಿರೋದೇ ಅದು, ಎದ್ದೋಗಿ ಅಂತಾನೆ ಬೈದ್ ಕಳ್ಸಿದೆ. ಇನ್ನೊಂದ್ಸಲಿ ನಾ ಬರಲೇಬೇಡಿ ನೀವು. ಕೇಳದಿದ್ದ ಮೇಲೆ ಅಲ್ಲಿರೋ ಹಣೆ ಬರ ಇಷ್ಟೇ ಅಂತ ಹೇಳಿದ ಮೇಲೆ ನೀವು ಬದಲಾಯಿಸ್ಬಿಡ್ತೀರ. ಸೀತಾರಾಮರ ವನವಾಸ ತಪ್ಪಿಸ್ಲಿಕ್ಕಾಗ್ಲಿಲ್ಲ ಇವರಿಗೆ. ವಸಿಷ್ಠರು ನಾರಾಯಣರ ಮೊಮ್ಮಗ, ನೆನಪಿಟ್ಟುಕೊಳ್ಳಿ, ಪರಮಗುರು. ತನ್ನ ಗುರು ಯಾರು? ಬ್ರಹ್ಮ. ಬ್ರಹ್ಮರಿಂದಲೇ ಜ್ಞಾನವನ್ನ ತಗೋತಾರೆ ವಸಿಷ್ಠರು. ಬ್ರಹ್ಮರ ಮಾನಸ ಪುತ್ರರು, ಬ್ರಹ್ಮ ಮಾನಸ ಪುತ್ರರು ವಸಿಷ್ಠರು. ಆ ಬ್ರಹ್ಮರಿಗೆ ಗುರು ಯಾರು? ನಾರಾಯಣರು. ಅಂತ ಒಂದು ಪರಮ ಗುರುವೇ ವಸಿಷ್ಠರಿಂದ ಜ್ಞಾನ ಪಡೆಯಲು ರಾಮಚಂದ್ರ ಪ್ರಭು ಹುಟ್ಟಿ ವಸಿಷ್ಠರ ಹತ್ರ ವಿದ್ಯೆ ಪಡೀತಾರೆ, ಜ್ಞಾನ ಬೋಧನೆ ಪಡೀತಾರೆ. ಆ ಪರಮ ಗುರುವಿಗೆ ವಿದ್ಯೆ ಕಲಿಸಿದಂತ ಅವ್ರಿಗೆ ಗೊತ್ತು, ತ್ರಿಕಾಲ ಜ್ಞಾನಿ. ಎಂದೂ ನೀನು ಭಗವಂತ ಅಂತ ಅವ್ರು ಹೇಳೋಲ್ಲ. ರಾಮರು ಅಷ್ಟೇ, ನಾನು ಎಂದೂ ಭಗವಂತ ಅನ್ನೋಲ್ಲ. ಯಾಕಂದ್ರೆ ರಾವಣ ಸಂಹಾರದಲ್ಲಿ ಒಬ್ಬ ಮಾನವ ರೂಪ ಹುಟ್ಟಬೇಕು, ಮಾನವನಂತೆ ನಡ್ಕೋಬೇಕು, ಮಾನವನಂತೆ ಅಳಬೇಕು, ಕೊರಗಬೇಕು, ಕಣ್ಣೀರ್ ಹಾಕ್ಬೇಕು, ಸಂಕಟ ಪಡ್ಬೇಕು, ವೇದನೆ ಪಡ್ಬೇಕು, ಎಲ್ಲ ತ್ಯಜಿಸ್ಬೇಕು, ಇದೆಲ್ಲ ನರಳಬೇಕು, ಇದೆಲ್ಲ ಪಡಿಬೇಕು. ಪ್ರತಿ ಬಾರಿಯೂ ಎಲ್ಲರೂ ಯಾರಾದ್ರೂ ನೆನಪಿಸಿದ್ರೆ ಇಲ್ಲಪ್ಪ ನಾನು ಸಾಮಾನ್ಯ ಮಾನವ ಅಂತಾರೆ. ರಾಮಚಂದ್ರ ಪ್ರಭು ಎಲ್ಲೂ ನಾನು ಭಗವಂತ ಅನ್ಕೊಳ್ಳಲ್ಲ. ತದ್ವಿರುದ್ಧ ಕೃಷ್ಣರು ಮಾತಾಡಿದ್ರೆ ನಾನೇ ಭಗವಂತ ಅಂತಾರೆ ಕೃಷ್ಣರು. ಅದನ್ನ ಪ್ರತಿ ಬಾರಿ ತೋರಿಸ್ತಾರೆ ಭಗವಂತನ ಶಕ್ತಿಯನ್ನ. ಆದ್ರೂ ದುರ್ಯೋಧನ ಏನಕ್ಕೆ ತೋರಿಸೋದು ಗೊತ್ತಾ? ದುರ್ಯೋಧನ ಅಟ್ಲೀಸ್ಟ್ ಬದಲಾಗ್ತಾನೆ, ಶಕುನಿ ಬದಲಾಗ್ತಾನೆ, ಕರ್ಣ ಬದಲಾಗ್ತಾನೆ, ಹೋಗ್ಲಿ ಭೀಷ್ಮ ಬದಲಾಗ್ತಾನೆ, ದ್ರೋಣರು ಬದಲಾಗ್ತಾರೆ, ಯಾರು ಬದಲಾಗಲ್ಲ. ಕಡೆಗೆ 75 ಕೋಟಿ ಸ್ವಾಹ. ಗೊತ್ತು ಭಗವಂತನಿಗೆ ಇವ್ರು ಬದಲಾಗೋಲ್ಲ. ನಾನು ಎಷ್ಟೆಷ್ಟು ಬಾರಿ ಅಂತ ಎತ್ತಿ ತೋರಿಸಿದ್ರು ಕೂಡ ಸಾಕ್ಷಾತ್ ವಿರಾಟ ಸ್ವರೂಪ ಬದಲಾಗೋಲ್ಲ. ಇಲ್ಲಿ ನೀನೇ ಭಗವಂತ ಅಂತ ಹೇಳಿದ್ರು ಇಲ್ಲಪ್ಪ ಇಲ್ಲಪ್ಪ ನಾನಿಲ್ಲಪ್ಪ, ನಾನು ಸಾಮಾನ್ಯ ಮನುಷ್ಯಪ್ಪ ಅನ್ನೋ ರಾಮರ ವನವಾಸ ತಪ್ಪಿಸ್ಲಿಕ್ಕಾಗ್ಲಿಲ್ಲ. ನಾವು ತಪ್ಪಿಸ್ಬಿಡ್ತೇವ, ಹೇಳೋದು ಮಾಡಲ್ಲ. ಅದರಿಂದ ಮಾಡದಿದ್ದವ್ರು ಬರಬೇಡಿ, ಬರಲೇಬೇಡಿ ಅಂತ ಹೇಳ್ತಿರ್ತಾನೆ ಅಷ್ಟೇ. ಇರ್ಲಿ, ಇಷ್ಟು ಮಾಡ್ಕೊಳ್ಳಿ ಸೇವೆ ಅಂತ ಹೇಳ್ತಾ.